Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಬಂದೇನೇನು ಏರ್ಪುರೇನ ಚಾನಲ್ ನಾನೆಲ್ಲ ಸಬ್ಸ್ಕ್ರೈಬ್ ಮಲ್ತಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನೊಂದು ಇನ್ನಿತ್ತ ವಿಡಿಯೋ ಶುರು ಮಲ್ತೊಂದಿಲ್ಲ. ಕೋಡದ ವಿಡಿಯೋ ನಿಕ್ಲೆ ಮಾತ ಪಂದಿತ್ತ ಎಲ್ಲ.
ಕೈಪೇನ.
ಸ್ಪೂನ್ದು ಬೋಂಡಸ್.
ಹಾ?
ಬೋಂಡಸ್ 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 ಫಸ್ಟ್ ಮಲ್ಪುಗ.
ಇನ್ನೇನು ಒಂದೇದ ಬೊಂಡದ ಒಂದ ಬೊಂಡ.
ಬೊಂಡದ ಅಮ್ಮಿ ಬಾತಂದು ನನ್ನ ಕ್ಲೀನ್ ಮಲ್ಪರುಂಡ.
ಏನ ಮೀನು?
ಏರೇ ಗೊತ್ತೆ ಅನ್ನ ತಿಂತೆಜಿ. ನೀನು ಫಸ್ಟ್ ಟೈಮ್ ತಿನ್ನೊಂದಿಲ್ಲ. ಒಂದೇತ ಪೂರ ದೆಪ್ಪೊಡಿಗೆ ನಾನು ಯೂಟ್ಯೂಬ್ ತೀಯತೆ.
ಎಡ್ಡಂಡದ ತಿನ್ನೋಲೇದ.
ಏರೇ ಗೊತ್ತು ಯಾನ ತಿಂದು ತಿಂತಜಿ. ಫಸ್ಟ್ ಟೈಮ್ ತಿನ್ನೊಂದಿಲ್ಲ. ಮಲ್ತದ ಬೊಕ್ಕ ತೂಕ ಟೇಸ್ಟ್ ಎಡ್ಡೆ ಪುಂಡಿಗೆ ಪಂಡೇರ್ ಮಸ್ತ್ ಚಮಚ ಕೇಂದೇನಿ ಎಡ್ಡೆ ಪುಂಡು. ಈತ ಸ್ಪೆಷಲ್ ಎನ್ನ ಕಂಡನೇನಿ ಕೇಂದಿರ್ತ ಅದನ್ನು ಕೇಳಲ ಪನ್ಪೇನು ಬೋಂಡಸ್ ಮೀನು. ಯಾನ್ ಮೀನ್ದ ಮೀನ್ದಲ್ಲ ಪೋದು ಏನೇನ ಕೇಂದ ಇಂಕೆ ಗೊತ್ತಿಜ್ಜಿ. ಏನ ಪಂಡ.
ತಿಂಡಿ ಏನಂತ ತಿಂಡಿ?
ತಿಂಡೆಲ್ಲ ತಿರ್ತುಂಡು ಡಬ್ಬನ ಕಟ್ಟಲ್ಬೋದು. ಕೋಡದ ವಿಡಿಯೋ ಮಸ್ತ್ ಏನ ಪಂಡ ಮಸ್ತ್ ಪಂದಿತ್ತೆ. ಎಲ್ಲದ ವಿಡಿಯೋ ನಿಕ್ಲೆ ಪನ್ಪೆ ಅಂಚ ಇಂಚ ಅಂದ್. ಅವೇ ಒಂದು ಮೀನು ಬೋಂಡಸ್ ಮೀನಿಗೆ ನೇನು ನೆನ್ಪ ಕಟ್ ಮಲ್ಪರುಂಡು. ಆಯ್ತಾ ಉಲಾಯ್ದ ಪೂರ ಕ್ಲೀನ್ ಮಲ್ಪರುಂಡು. ಇಂಕ್ ಗೊತ್ತುಜುಂಡು ಎಂಚ ಅಂದ್. ನೆಟ್ ಏನ ಪಂಡ ಪೋನಾಗ ಸ್ಕೂಲು ಪೋನಾಗ ಮೀನು ಇತ್ತುಂಡು ಬೋಂಡಸ್ ಮೀನು. ಅಂಚ ಯಾನ ದೆತೋನೆ ಇದ್ದಿಜ್ಜಿ ಮುರನ್ನ ತೂದಿತ್ತೆ ಅಂತ ದೆತೋನೆ ಇದ್ದಿಜ್ಜಿ. ಪಂಡ ಎಂಕ್ಲೆನ ಸ್ಕೂಲುಗು ಊರ್ದಾರ್ ಬರ್ಪೆರೆ ಎಂಕ್ಲೆನ ಫ್ರೆಂಡ್ ಆರ್ ಪಂಡ ಎಡ್ಡೆ ಆಪುಂಡು ಫಸ್ಟ್ ಸುಕ್ಕ ಪೂರ ಮಲ್ಪೊಡ ಇತ್ತ ಪಂದ್. ಅಂಚ ಬೊಕ ಆಸೆ ಆಂಡ್ ಎಂಕ್ ಸುಕ್ಕ ಪಂಡ ಕೋರಿದ ಸುಕ್ಕ ನೆನಪಾಡ್. ಐದಕ್ಕೆ ಎಣ್ಣೆ ತುಕ ದೆತೊನ್ಗ ಅವರ ಟ್ರೈ ಮಲ್ಪುಗೆ ಎಂಚ ಎಂಚ ಮಲ್ಪುನು ಪಂದ್. ಅಂಚ ಮೀನ್ದಾಲ ಅಲ್ಪ ಇತ್ತಿಜೋಲು ಬೊಕ ಅಲ್ನ ಇಲ್ಲ ಎಂಕ್ ಬರ್ಪುನ ಅಲ್ಪನೆ ಅಲ್ಲ ಇಲ್ಲಲ. ಅಂಚ ಅಲ್ನ ಇಲ್ಲಾಗೆ ಪೋದು ಕೇಂಡೆ. ಪೋದು ಅಲ್ಲೆಡ ಪೋದು ಬೋಂಡಾಸ್ ಕೇಂದನ ಅತ್ಯಾನಿ ನನ ಬೇತೆ ಕೇಂದನ ಅನ್ನ ರಾವಾಸ್ ಕೇಂದನ ಈ ನನ ಎಂಚಿನ ಕೇಂಡಲೆ ಬೊಕ ಅರ್ಥ ಆಂಡ್. ಪಂಡ ಅಲ್ಪ ಎದುರಿತ್ತನತೆ ಎಂಚ ಆಲ್ ಇನ ಅಮೀಬಾ ಅಂಚ ಪಂಡೋಲಿ ನನ ಸರಿ ಅನ್ ರಡ್ಡ್ ಜನಕ್ಲ ಪುದರ್ ಸರಿ ಗೊತ್ತಿಜ್ಜನ್ನ. ಇಂಕ್ ಪುದರ್ ಗೊತ್ತಿತ್ತು ನಿಂಕ್ ನೆನಪು ಬರೋನಿತ್ತಿಜಿ ಮಂಡೆ. ಅಂಚ ಅಂಚ ಮೀನ ಮೇನ್ ಕೊರ್ರಂಡಲ ಕೊರಿಯೋರು ಕೂಡ ಅಲೆಡನೆ ಪಂಡೆ ಇಂಕು ಎಂಚ ಮಲ್ಪೊಡುಂದು ಗೊತ್ತುಜ್ಜಿ. ಬೊಕ ಪಾಪ ಆಲೆ ಮಲ್ತದು ಕೊರಿಯೋರು. 250 ಪಂಡೋಲು. ಯಾನ್ 250 ಇಜ್ಜಿ ದೆತೊನ್ನೆ ಬೊರ್ಚಿ ಪಂಡೆ ಯಾನ್. 200 ಪಂಡೋಲು 200ಗ್ಲ ಬೊರ್ಚಿ ಪಂಡೆ. ಐದು ಬೊಕ್ಕ 150 150ಗಳ ಬೊರ್ಚಿ ಅಪ್ಪ ನಾನು ಪೋಪೆ ಪಂಡೆ ಯಾನ್. ಆತ್ ರೇಟ್ ಅಂಡ ಇದಾಗ ಯಾನ್ ಚರ್ಚೆ ಮಲ್ತದ್ದು 100 ರೂಪಾಯಿ ಪತ್ತ ಐದಿನ. ಇತ್ತೆ ಒಂದೇ ಚರ್ಚೆ ಹಾಕಲ್ಲ ಕಲ್ದೆ ದುಂಬಿದೇ ಪೋಂದಿತ್ತದೆ. ಇತ್ತಾಕ್ಲೆ ಮೊಕ್ಲೇನ್ ಪೂರ ತೂದು ಗೊತ್ತಾಗ್ ನಿಂಕ್ ಇಂಚ ದೆತೊನೊಡುಂದು. ದುಂಬು ಯಾನ್ ದೆತೊಂದ ಅದನ್ನ ಬರೀ ತಾಕ್ಲಿ ಯಾನ್ 100 ರೂಪಾಯಿದ ಮೀನ್ ದೆತೊಂಡ ಬರೀ ತಾಕ್ಲು 80 ರೂಪಾಯಿಗೆ ದೆತೊನ್ವೀರ್ ಅತ್ತಂಡ ಒಂಜಿ ಮೀನ್ ರಡ್ಡ್ ಮೀನ್ ಹೆಚ್ಚ ಪಾಡ್ಪವೇರ್. ಯಾನ್ ಯಾಕ್ಲು ಏತ್ ಪಂಡೇರ್ ಆತ್ ದುಡ್ಡು ಕೊರ್ಪುನು. ಅಕ್ಲು ಏತ್ ಕೊರಿಯರ್ ಆತ ಪತ್ತೊಂದು ಸೀದಾ ಬರ್ಪೇದನ ಇಲ್ಲಡೆ. ಗೊತ್ತಾಪೇದಿ ಜೊತೆ ನೆಟ್ ಎಂಚ ಪಾತೆರೊಡುಂದು. ಊರುಡಂಡ ನಮನಾಗ್ಲೆ ಅಕ್ಲೆಡ್ ಎಂಚಲ ಕೇನೋಲಿಂದ ಆಪೇದು. ಮುಲ್ತಕಡೆ ಎಂಕ್ ಪೋಡಿಗೆ ಒಂದು ಇತ್ತು ಸುರು ಸುರುಕು.
ಉಲಾಯ್ದ ಮಾತ ದೆಪ್ಪೊಡು ಪಂಡೇರು ಯೂಟ್ಯೂಬ್ ತೂಕ. ಉಲಾಯ್ದ ಇತ್ತನ ಪೂರ ದೆತ್ತೊಂದುಲ್ಲೆ ನರಕ ವೇಸ್ಟೇಜ್ ಪೂರ. ಉಂದು ಎಂಚ ಇಪ್ಪುಂಡು ಪಂಡಲ ಇಂಚ ಉಂದು ಇಂಚ ಇಂಚ ಇಪ್ಪುಂಡು ಇಂಚ. ಅಮ್ಮಿ ಪಡೆ ನೀನು ಸೋಕು ಮಲ್ತ್ ಉಲಾಯಿ ಪೂರ ಕೈ ಪಾಡ್ದು ದೆಕ್ಕದು ಕ್ಲೀನ್ ಮಲ್ತದು ಕಟ್ ಮಲ್ತದು ಬೊಕ್ಕ ನಿಕ್ಲೆ ತಿಕ್ಕು. ಇತ್ತೆ ತೋಜಪಾಯತೆ ಬೋಂಡಾಸ್ ಪಂಡ ಏನಂದು. ಉಂದೆನ್ ಇಂಚ ಕಟ್ ಮಲ್ಪೊಡು ರಿಂಗ್ದ ಲೆಕ. ಉಂದೆನ್ ಕಟ್ ಮಲ್ಪೆ ಸುರುಕು ಯಾನ್. ಉಂದು ಎಡ್ಡೆ ದುಂಬಿ ಅಂತೆ ಇಂಚ ಕಟ್ ಮಲ್ತೆ, ಸ್ಪ್ರಿಂಗ್ ದ ಲೆಕ್ಕ ಸ್ಪ್ರಿಂಗ್ ದ ಲೆಕ್ಕ ಕಟ್ ಮಲ್ತೆ. ಇರೆಗ್ ಮುಳ್ಳಿಜ್ಜನ್ನ ಮೀನ್ ಇಷ್ಟ ಆತೆ? ಆ ಐಕ್ ಒಂದು ಉಂದೆಟ್ ಮುಳ್ಳೆ ಇಜ್ಜಿ ದಾಲ. ಸಾಮಾನು ಪೂರ ಪೊತ್ತುದೀದ್ ಪೋದಿತ್ತೇನೆ. ಇತ್ತೆ ಕಡೆಂಡ ಒಂಜ ಬೊಕ್ಕಾಂಡ್ ಕೆಲಸ. ಹೆಚ್ಚಾಪುಜಿ, ಒಂತೇನ ಆಪುಂಡು. ತೂವರ ಮಾತ್ರ ಮಲ್ಲ ಮಲ್ಲ ಉಂಡು. ಇದು ಕಟ್ ಮಲ್ತೀಯ ನಾನು ಒಂತೆ ಉಂಡು ನೆತ್ತ ನೀರ್ಲ ಮುಚ್ಚಿಂಡು. ಏನ ಪಂಡ ಬೊಂಡಾಸ್ ಮೀನ್ ಮನ್ನದ ಬಿಸಲೆಡ್ ಮಲ್ತೊಂದುಲ್ಲೆ. ಇಂಚಾಪುಂಡು ತೂಕ. ಮೂಲು ನೀರುಳ್ಳಿ ಪೂರ ಕಟ್ ಮಲ್ತದು ದೀತೆ. ಒಗ್ಗರಣೆ ದೀಕ ಸುರುಕು ಕೋರಿದ ಲೆಕ್ಕನೆ ಮಲ್ಪರೆಗೆ. ಇಂಚ ಚಮಚೆಲ್ಲ ಇಲ್ಲೇನೆ ಪಾಡೊಂದುಲ್ಲೆ. ಮೋನೆ ಏನು ನಾರಾಯಣ ಸರ್ತಿ ದೆಕ್ಕಿಯನದ ಸರ್ತಿ ದೆಕ್ಕೊಂಡು ಬರ್ತಿದ್ದು ಹಾಕೊಂಡು. ನಾನು ಒಂಚೂರು ಮಂಜೂರು ಪಾಡುವೆ. ಇಂಕ್ ಗೊತ್ತು ಜಿಂಚ ಮಲ್ಪೊಡುಂದತ್ತೆ. ಕೋರಿಗೆ ನಮ್ಮ ಉಪ್ಪುಲ ಮಂಜೂರ್ಲ ಪಾಡುವ ಅಂಚನೆ ಮಲ್ಪೆ ತೂಕ ಏನ್ ಹಾಕೊಂಡು ಸುರುಕೊರ.
ತುಲಿತ್ತೆ ಬೆಯ್ಯರ ದೀಯ ಡಕ್ಕನ್ ದೀದ್ ಬುಡ್ಕ ಒಂಜಿ 10 ನಿಮಿಷ ಆಡು. ತಾರೆ ಎಲ್ಲ ಪೊತ್ತು ದೀತ ಸುಕ್ಕ ಮಲ್ಪರತೆ. ಸುಕ್ಕ ಮಲ್ಪರ ತಾರೆಲ್ಲ ಒಂತ ಪೊತ್ತು ದೀಯನ. ಬೊಕ್ಕ ಏನ ಪಂಡ ಒಂದು ಒಂಜಿ 10-15 ನಿಮಿಷ ಬೇಯರ ಉಂಡಿಗೆ ಅವು ಬೇಯಾಡಂದು ಮೂಲು ಕಡೆದಿಲ್ಲ ದೀತೆ ತುಲೆ. ಅಡಿಗೆದ ಕೋಣೆಡಿಕ್ಲ ಮಸ್ತ್ ಸೆಕೆ ಅದೇ ಪಂಡ ಫುಲ್ ಬಂದುಂಡತೆ ಅಂಚಾದೆ. ಒಂದು ಕಂಡಿ ಪೂರ ಬಂದ್ ಪಂಡ ಒಂದೊಂಚೂರು ಬಾಕಿಲ್ ಓಪನ್ ಇಪ್ಪ ಅವ್ಲು ಇತ್ತೇನೆ ಓಪನ್ ದೀನಿ ಟ್ಯೂಷನ್ ಬತ್ತಿ ಬೊಕ್ಕ ಇಜ್ಜಿಂಡ ಬಂದೇ ಇಪ್ಪುಂಡತೆ. ಮೂಲು ಮಸ್ತ್ ಬೆಚ್ಚ ಆಪುಂಡು, ಗ್ಯಾಸ್ ಪೂರ ಚಾಲೆ ಇಪ್ಪುಂಡತೆ. ಅಂಚಾದ್ ಒಂತೆ ಬಾಜನ ಉಂಡು ರಾಸಿ ಉಂದೆನ್ ಪೂರ ಬೊಕ್ಕ ದಿಕ್ಕುವೆ. ಸುರುಕು ಎಂಚ ಮಲ್ಪುನಂದು ಗೊತ್ತಿಜ್ಜತೆ. ಫಸ್ಟ್ ಟೈಮ್ ಮಲ್ಪುಂಡ ಪೋಡಿಗೆ ಆಪುಂಡು ಎಂಚ ಮಲ್ಪೊಡು ಈನ ಈನ ಅಂದ್. ಒಂಜಿ ತಿಂದದ ಟೇಸ್ಟ್ ಗೊತ್ತಿತ್ತಂಡೆ ಅಟ್ಲೀಸ್ಟ್ ಹಾಯ್ ಉಂದು ಇಂಚೆನೆ ಮಲ್ಪುನ ಒಂದು ಅಂದಾಜು ಇಪ್ಪುಂಡು. ಒಂದು ಅವಲ ಗೊತ್ತಿಜ್ಜತೆ ಎಂಕ್ ಫಸ್ಟ್ ಟೈಮ್ ತಿನ್ಪುನ ಹತ್ರ. ಬೇಯೊಂದು ಬತ್ತಂಡು ಗಟ್ಟಿ ಆಪುಣಿಗೆ ಅವು ಮೆದು ಮೆದು ಉಪ್ಪುಂಡತೆ, ಅವು ಗಟ್ಟಿ ಆಪುಣಿಗೆ ಗಟ್ಟಿ ಅವು ಬರೊಂದುಂಡು. ಇಂಚ ತುಕೊಂದು ಎಡ್ಡೆಡ್ ಆಡ್ ಐದು ಬೊಕ್ಕ ತೂಕ ಎಂಚ ಆಪುಂಡು ಒಂದು ಅರೆಪು ಕೊಟ್ಟು ನಾನು ತಿಕ್ಕುವೇನು. ಬೇತೊಂದು ಬತ್ತಂಡು ಎನ್ನ ಬಿಸಾಲೆ ಮಲ್ಲ ಆತಂಡು ಕಶ್ಪೊಂತಾಂಡ್. ಇತ್ತೆ ಬೋಂಡಸ್ ಕೊದ್ದಿ ಬತ್ತಂಡು ಅರೆಪು ಪಾಡ್ಕ ನಮ್ಮ ಅರೆಪು ದೊಡ್ಡ ಅಂತ ಕೊದ್ದಿಯಾಡು. ಇಂಕ ಇಂಚ ಪತ್ತು ತೋಜ ಪಾರ ಜೊತೆ ಇಂಚ ತೂಕ ಬೊಕ್ಕ ತೋಜಪ್ಪ ನಿಂಗೆ ಅರೆಪು ಪೂರ ಪಾಡಿ ಬೊಕ್ಕ. ಚೂರು ತುರಪ್ಪೆ. ತುರಪ್ಪನ ಬೆಚ್ಚ.
बाहेर टेबलावर कोणीतरी घेतलेलं सकाळी ठेवलेलं.
ಇಲ್ಲ ಸೀಟು ಪಾಡಿಯಾನ. ಉಪ್ಪಿಜ್ಜಿ.
ಉಪ್ಪು ಒಂತೆ ಪಾಡಿ ಎಲ್ಲ ಕಮ್ಮಿ ಆಂಡ ಉಪ್ಪು. ಬೇಯ್ನ ಮಾತ್ರ ಎಡ್ಡೆ ಪರ್ಮಲ ಬರ್ಪುಂಡು ಬೇಯ್ಪುಂಡತೆ ಅಪಗ. ಕೊದ್ದಿ ಬರುವಂದುಂಡು. ತೂಕ ಫಸ್ಟ್ ಟೈಮ್ ಮಲ್ತನತೆ ಎಂಚ ಬರ್ಪುಂಡು ಉಂದು. ಎಡ್ಡೆ ಬರು ಪಂದಾಪುಂಡು ದಾಯೆ ಪಂಡ ಪರಿಮಳ ಎಡ್ಡೆ ಬರೊಂದಿತ್ತುಂಡ ಬೇಯೊಂದಿತ್ತುಂಡತೆ ಅಪಗ ಕೋರಿ ಹಿಡ್ದು ಎಡ್ಡೆ ಪರಿಮಳ ಬರೊಂದಿತ್ತುಂಡು. ಅಂಚ ಒಗ್ಗರಣೆಗೆ ಒಂಚೂರು ನೆಯ್ಯಿ ಪಾಡಿಯೆ, ಒಂಚೂರು ಎಣ್ಣೆ ಪಾಡಿಯೆ. ಇತ್ತೆ ತಾರ ಎಲ್ಲ ಪಾಡಿಯೆ ತೂವೊಲಿ ಸುಕ್ಕದಲ್ಲೇ ಕಾಣ್ತಲೆ. ತಾರ ಎಲ್ಲ ಮಿಕ್ಸ್ ಮಲ್ತೆ ಯಾನ್. ಈಗ ಮೊಬೈಲ್ ಪತ್ತೊಂದು ಇಂಚ ಇಂಚನೆ ಆಪುಂಡು. ಒಂಜಿ ಕಡೆಟ್ ಮೊಬೈಲ್ ದೀವೊಡು ಆಪುಂಡು, ಒಂಜಿ ಕಡೆಟ್ ಮಲ್ಪೊಡು ಆಪುಂಡು. ಅಂಚ ಅದಕ್ಕೋಸ್ಕರ ಯಾನ್ ತಾರಾಯಿ ಪೂರ ಪಾಡ್ದೆ ವಿಡಿಯೋ ಚಾಲು ಮಲ್ತೇನೆ. ಏಪಲತೆ ಮಣ್ಣದ ಬಿಸಲ್ ನಮ್ಮ ಕಷ್ಟ ಮಲ್ಪೋತೆ ಅವು ಮಸ್ತ್ ಟೇಸ್ಟ್ ಕೊರ್ಪುಂಡು. ನಮ್ಮ ಸ್ಟೀಲ್ ದೇಟ ಇಟ್ಟು ನೆಟ್ ಪೂರ ಮಲ್ಪುನೇ ಇದ್ದು ನೆಟ್ ಮಲ್ಪುನ ಫಸ್ಟು ಒಂದು ಪಟ್ಟು ರಡ್ಡ್ ಪಟ್ಟು ಜಾಸ್ತಿ ರುಚಿ ಕೊರ್ಪುಂಡು. ಕರ್ದೊಕ್ಕ ಎಂಚ ಎಂಚ ಮಿಕ್ಸ್ ಮಲ್ತೊಂದುಲ್ಲೆ ದಾಲ ಆಪುಜಿ ಮಾತ್ರ ಪಂಡ ಅವು ಗಟ್ಟಿ ಆಪುಂಡು ಅತೆ ಕಡೆ ಮೆದು ಮೆದು ಇತ್ತುಂಡು ಅಡೆಗೆ ಗಟ್ಟಿ ಆಪುಂಡು. ಅಂಚ ಚೂರು ಕೊದ್ದಿ ಆಡ್ಕೊಂಡು ಬುಡಿಯ ಖಾರ ಪಾಡ್ದು ಗ್ಯಾಸ್ ಬಂದ್ ಮಲ್ಪುಗ. ನಾನು ಎಂಚ ಆತಂಡು ತೂಕ ಟೇಸ್ಟ್ ಮಲ್ಪೆ ಅನರ ನಿಕ್ಲೆ ಪನ್ಪೇನೆ ಎಂಚ ಆತಂಡು. ಕಶ್ಪು ಪಾಡುಂಡೆ ತೂವೊಲಿ ಎಂಚ ಆತುಂಡು ತೂಕ. ಬೆಚ್ಚುಂಡು ಮಸ್ತ್ ಬೆಚ್ಚುಂಡು. ಒಂಥರ ಗಟ್ಟಿ ಉಂಡು. ಅಂದ್ ಖಾರ ಆತನೆ ಎನ್ನ ಕಶ್ಪು ಏಪಲ ಮೀನು ಕೋರಿದ ಕಶ್ಪು ಹೆಚ್ಚ ಖಾರನೇ ಇಪ್ಪುನು, ಕೊಡಕ್ಕನೆ ಅದು ಇಪ್ಪುಂಡು. ಖಾರ ಆತನ ಒಂತೆ ಉಪ್ಪು ಲಂಚ ಹೆಚ್ಚ ಪಾಡುಜಿ. ಬೊಕ್ಕ ಉಪ್ಪುದ ಕಸ ಆಪುನತೆ ಪೋಂಡ ಬೊಕ್ಕ ನೀನು ಪಾಡೊಲಿ ಅರೆಪ್ಪೊಡು ಉಂಡು ನೆಟ್ಟೆ. ಮಸ್ತ್ ಬೆಚ್ಚ ಉಂಡು ತುಂಡು ದೆಪ್ಪರ್ನೆ ಆಪುಜಿ. ತುಲೆ ಇಂಚ ಆತನ್ ತುಂಡು ಎಡ್ಡೆ ಆಪುಂಡು ತಿಂಡ್ರ. ನಂಗೆ ತೂದು ಎಂಚ ಆಪುಂಡದನ್ನ ಎಂಚ ಆಪುಂಡದನ್ನ ನಿಂದಿತ್ತ ಒಂದು ಬೇತೆನೆ ಟೇಸ್ಟ್ ಎಡ್ಡೆ ಆಪುಂಡು, ರುಚಿ ಆತುಂಡು. ನಾನು ಬಣ್ಣ ಜಿಯಾನು ಗೊರ ನುಪ್ಪು ಕೊರ್ಪೆ. ಬೊಕ್ಕ ದಾಲ್ ಮಲ್ದೆ ಸುಕ್ಕಡ್ಡೆ ಖಾಲಿ ಉಂಡ್ರ ಜೊತೆ ಅದಕ್ಕೋಸ್ಕರ ದಾಲ್ ಮಲ್ದೆ.
ಜಿಯನ್ನ ಪೊಪ್ಪಡ ವೀಡಿಯೋ ಮಲ್ಪರ ಪಂಡಾರ್, ವೀಡಿಯೋ ಮಲ್ತಿಜೇರು. ಅದಾರ್ನ ಕೆಲಸ ಬಿಸಿ ಆರು ಬತ್ತಿ ಬೊಕ್ಕ ಅದಕ್ಕೋಸ್ಕರ ಯಾನೆ ಮಲ್ಪೊಡಂಡ. ಅಂಚ ಪೂರ ನಿಕ್ಲೆ ತೊಜಪಾರ ವೀಡಿಯೋ. ಈತ್ ಪನ್ಪೇನು, ನಮ್ಮ ಕೋರಿದ ಸುಕ್ಕ ಎಂಚ ಮಲ್ಪೊತ್ತಲೆ ಸೇಮ್ ಅಂಚೆನೆ ಒಗ್ಗರಣೆ ದೀಪುನ ಅಂಚೆನೆ ನೀರುಳ್ಳಿ ಇಡದೆ ನಮ್ಮ ಕೋರಿನ ಪೂರ ದೀಪುನು. ಇಂದೇನು ಬೊಂಡಾಸೆಲ್ಲ ನೀರುಳ್ಳಿ ಇಡದೆ ದೀವೊಡು. ಬೇಯ್ನಾಗ ಗೊತ್ತಾಪುಂಡು, ಗಟ್ಟಿ ಆಪುಂಡು. ಅದ್ರ ಬೊಕ್ಕ ಅರೆಪು ಕಡೆ ದೀತ್ರ ಪಾಡ್ದು ತಾರೆ ಪಿರ ದೀಪ ಏನಂತ ಕೊತ್ಕೊಡು ಸುಕ್ಕ ಕೊತ್ತಿಲೆಕ. ಆಂಡ ಅಂಚೆನೆ ಸೇಮ್ ದಾಲ ಮಲ್ಪರೆ ದಾಲ ಇಜ್ಜಿ. ಮಸ್ತ್ ಇಷ್ಟ ನಿಂಗೆ ಮಾತ್ರ, ಎಡ್ಡೆ ಉಂಡು. ಒಂದೇನ ಒಂದೇನ ಬಾಬಾ ಒಂದು
ಒಂದು ಉಂಗಿಲ.
ಉಂಗಿಲ. ಯಾನೊಂದೇನು ಪಂಡೆ, ಒಂದು ಉಂಗಿಲ ಅಂದ್. ಒಂದು ಅರೆಪು ತೆಪ್ಪೆ ನಿಕ ಖಾರ ಪುಣತ ಏನ ಉಂಗಿಲ ಎಡ್ಡೆಂಡ ಉಂಗಿಲ. ಸೂಪರ್.
ಸೂಪರ್.
ಅಂಗಿದೆ ಗುರೇಸನು. ಯಾನ್ ಜಿಯಾನಿಗೆ ಪಕ್ಕ ಪಕ್ಕ ನುಪ್ಪು ಕೊರ್ಪೆ ಹಿಡ್ದು ಬೊಕ್ಕ ಎಂಕುಲು ಮನಸ್ ಮಲ್ಪ. ಮಾತೆರೆಗ್ಲ ಗುಡ್ ಮಾರ್ನಿಂಗ್. ಕೋಡದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದಿಲ್ಲೆ. ಪಂಡ ಎನ್ ಮಲ್ತಿತ್ತಿ ಜೊತೆ ವೀಡಿಯೋ. ಇನಿ ಜಿಯಾನ ಟಿಫಿನ್ಗ್ ಕಾಣೆಲಾಕದ ಬರೆ ಕೇಂಡೆ, ಜೊತೊಂದೆ ಕೇಂಡೆ, ಟಿಫಿನ್ ದಾದ ಮಲ್ಪರ್ ಮಮ್ಮಿ ಇಂದ್. ಯಾನ್ ಏನು ಮಲ್ಪೊಡು ಕೇಂಡೆ. ಎಂಕ್ಲ ಪೋಡ್ಗೆ ಅಣ್ಣ ಇನಿ ಏನ ಪನ್ಪೇರು ಜೋಕುಲು ಮೊಬೈಲ್ ತೂದೊಂದು. ಅವು ಮಲ್ತಿಜಿಂಡ ಬೊಕ್ಕ ಬುಲ್ಪಾರ ಸುರು ಮಲ್ಪೆ ಐಕ್ಕೋಸ್ಕರ ಚಪಾತಿ ಮಲ್ಪಲೆ ಅಂಡ ಒಂಜಿ ಪಾಡ್ಲೆ ಪನ್ಪೆನೆ. ಯಾನ್ ಏನ ಮಲ್ಪುನು ಪಂಡ ಒಂಜಿ ಚಪಾತಿನ ಇಂಚ ಕಟ್ ಮಲ್ತದು ರಡ್ಡ್ ಮಲ್ತದು ಪಾಡ್ಲು ಪಂಡ ಟಿಫಿನ್ ಕುಲ್ಲು ಜತ ಪಂದ್. ತುಲೆ ಇನಿ ಜಿಯಾನ ಟಿಫಿನ್ ಚಪಾತಿಲ ಜಾಮ್ಲ ಒಂಜಿ ರಡ್ಡ್ ಕಡ್ಲೆ ಪಾಡ್ದೆ. ದಿನೋಲ ಚಪಾತಿ ಚಪಾತಿ ಕೊರ್ಪುನತೆ. ಕೋಡೆಲ ಚಪಾತಿ ಕೊರ್ತ, ಇನಿಲ ಚಪಾತಿ ಕೊರ್ತೆ. ಎಲ್ಲ ತೂವೊಡು ಆಂಡ ಫ್ರೂಟ್ಸೇ ಕೊರ್ಕಂದು ಮುರಣಿ ಇಂದು ಬಚ್ಚಂಕಾಯಿ ಕೊರ್ದಿತ್ತೆ. ಅವು ಒಂಜಿ ರಡ್ಡ್ ಮೂಜಿ ಪೀಸ್ ಪೊರಿದಿನ ದಾನ್ನ ಆಗ ಡಕ್ ಬಾಯಿ ಪಾಡ್ರ ಬರ್ಪುಜ ಒಂದು ಪಿರ ಸರಿ ಪಾಡ್ದಿತ್ತಿಜ ಪೂರ ಆಯ್ತ ನೀರ ಒಂದು ಅದಿತ್ತೇನೆ ಪುಸ್ತಕ ಪೂರ ಹಾಳಾಪುಂಡು ಪಂದ್ ಕೊರ್ತುಜಿ. ತೂಕ ನಾನು ಒಂಜಿ ಕೊರ್ಪುಂಡಲ ಒಂಜಿ ನಾಲ್ ಪೀಸ್ ಮಲ್ಲ ಮಲ್ಲ ಮಲ್ತದು ಕೊರೊಡು ಒಂದುಲ್ಲೆ. ಪಂಡ ಒರ ತಿಂದು ಖಾಲಿ ಮಲ್ಪುಲೆಕ ಪಿರ ಪತಂಬರ್ಪುಲೆಕ ಕೊರ ಬಲ್ಲಿ ಉಂಡು. ಕೋಡೆದ ಬೊಂಡಸ್ತ ಕಶ್ಪುಲ ಬೆಚ್ಚ ಮಲ್ತ ದೀಯ ಮಸ್ತ್ ಎಡ್ಡೆ ಆತಂಡು. ಎಂಕ್ಲ ಜಿಯಾನುಗ್ಲ ಅಂತೂ ಮಸ್ತ್ ಇಷ್ಟ ಆಂಡ್ ತಿಂಡ್ರೆ. ಎಂಕುಲು ಸರಿ ತಿಂದ ರಡ್ಡ್ ಜನಲ. ಜಿಯಾನ ಪಪ್ಪಗ್ಲ ಇಷ್ಟ ಆಂಡ್. ಆಂಡ ಅರೆ ಮಸ್ತ್ ಐತ ಸಾರು ಪೂರ ಇಷ್ಟ ಆಂಡ್. ಪೀಸ್ ಬರ್ಪುನತೆ ಬೋಂಡಸ್ತ ಮೀನ್ದ ಅವರಿಗೆ ದಾದನ ರಬ್ಬರ್ ತಲೆ ಕೊಂಡಿಗೆ ಅಂಚ ಅವು ಎಡ್ಡೆ ಆಯ್ಜಿ. ಬೊಕ ಕಶ್ಪು ಎಡ್ಡೆ ಮಲ್ತದ ಅವಂಡೇರು. ಹಾಂ ಇಂಚುಕೊ ಜಿಯಾನಿಗೆ ಯಾನು ಹೋಮ್ ವರ್ಕ್ ಮಲ್ಪ ಫಿನಿಶ್ ಪಂದ್ ಪಂದ್ ಬತ್ತನೆ ಅದಪ್ಪ. ಇಜಿಂಡ ಅಲ್ತ್ ಲಾಗಿನ್ ನೆಟ್ಟೆ ಲಾಗಿನ್ ಮಲ್ಪೆ ತೀನಂಡಲ ಮಸ್ತಿ ಎನ್ನ ಉಲಾಯ್ದ ಏನೆಲ್ಲ ಕೆಲಸ ಆನೆಟ ಎಲ್ಲೆ ಉಲಾಯ್ದ ಕೆಲಸ ಆನೆಟ ಆಯನ ಕೆಲಸ ಮಲ್ತೆ ಟೆನ್ಷನ್ ಇಪ್ಪುಜಿ ಎಂಚ. ಬೊಕ್ಕ ಆ ಫ್ರೆಂಡ್ಸ್ ನಾನು ತುಕ ಬೈ ಮಧ್ಯಾಹ್ನ ಬೊಕ್ಕ ಬೇತೆನೆ ವೀಡಿಯೋ ಮಲ್ಪುಗ. ಕೋಡದ ವೀಡಿಯೋನೇ ಉದ್ದ ಆಪುಂಡು ಇಜ್ಜಿಂಡ ಐಕೋಸ್ಕರ ಇನಿ ಎಲ್ಲಿಯ ವೀಡಿಯೋ ಇಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕು. ಒಂಜಿ ವೇಳೆ ವೀಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ, ಮಾತೆರ್ಲ ಸಪೋರ್ಟ್ ಮಲ್ಪ್ಲೆ. ಮಾತೆರೆಗ್ಲ ಬಾಯ್ ಬಾಯ್.